ಇದೇ 15ನೇ ತಾರೀಕಿಂದ ಡಿಸೆಂಬರ್ 15ನೇ ತಾರೀಕುವರೆಗೆ CPIM ಪಕ್ಷ ಮಂಡ್ಯ ಜಿಲ್ಲೆಯ ಮನೆ ಮನೆಗಳಿಗೆ ಹೋಗಬೇಕು ಅಂತೇಳಿ ತೀರ್ಮಾನ ಮಾಡಿದೆ. ನವೆಂಬರ್ 15ರಿಂದ ಡಿಸೆಂಬರ್ 15ರವರೆಗೆ ಕ್ಯಾಂಪೇನ್ ಆದಮೇಲೆ ಡಿಸೆಂಬರ್ 21ನೇ ತಾರೀಕು ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಬೃಹತ್ತಾದಂಥ ಒಂದು ಪ್ರತಿಭಟನಾ ಬಹಿರಂಗ ಸಭೆ ಇದೆ. ಆ ಪ್ರತಿಭಟನಾ ಬಹಿರಂಗ ಸಭೆಗೆ ಮಂಡ್ಯ ಜಿಲ್ಲೆಯಿಂದ 5,000 ಜನ ನಾವು ಪಾಲ್ಗೊಳ್ತಾ ಇದ್ದೀವಿ. ಈ ವಿಷಯನ ನಿಮಗೆ ತಿಳಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ನಿಮಗೆ ಗೊತ್ತಿದೆ, CPIM party ಮೊನ್ನೆ ನವೆಂಬರ್ 1ನೇ ತಾರೀಕು ಕೇರಳದಲ್ಲಿ ಒಂದು ಮಹತ್ವದ ಘೋಷಣೆಯನ್ನು ಮಾಡಿದರು. ಇಡೀ ಜಗತ್ತಿನಲ್ಲಿ ನಮ್ಮ ದೇಶದಲ್ಲಿ ಬಡತನವೇ ಇಲ್ಲ ಅಂತೇಳಿ ಘೋಷಣೆ ಮಾಡಿದಂಥ ಏಕಮಾತ್ರ ರಾಷ್ಟ್ರ ಕಮ್ಯುನಿಸ್ಟ್ ಚೀನಾ. ಚೀನಾದ ಅಧ್ಯಕ್ಷರು ಅನೌನ್ಸ್ ಮಾಡಿದರು ಕಳೆದ ಮೇ ತಿಂಗಳಲ್ಲಿ. ಆ ನಂತರದಲ್ಲಿ ನವೆಂಬರ್ 1ನೇ ತಾರೀಕು ಇನ್ನೊಂದು ಕಮ್ಯುನಿಸ್ಟ್ ರಾಜ್ಯ ಕೇರಳ ನಮ್ಮ ರಾಜ್ಯದಲ್ಲಿ ಅಬ್ಸಲ್ಯೂಟ್ ಪಾವರ್ಟಿ ಇಲ್ಲ, ಕಡು ಬಡತನ ಇಲ್ಲ ಅಂತೇಳಿ ಘೋಷಣೆಯನ್ನು ಮಾಡ್ತು. ಬಹುಶಃ ಮಾನವ ಜನಾಂಗದ ಚರಿತ್ರೆಯಲ್ಲಿ ಒಂದು ದೇಶ ಮತ್ತು ಒಂದು ರಾಜ್ಯ ನಮ್ಮಲ್ಲಿ ಬಡತನವೇ ಇಲ್ಲ ಅಂತೇಳಿ ಘೋಷಣೆ ಮಾಡೋದನ್ನ ನಾವು ಇಲ್ಲಿ ಮಂಡ್ಯದಲ್ಲಿರೋರು ಊಹೆ ಕೂಡ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ಬಡತನ ನಮ್ಮ ರಾಜ್ಯದಲ್ಲಿ ಇಲ್ಲ ಅಂತೇಳಿ ಘೋಷಣೆ ಮಾಡಿದಂಥ ಕೇರಳವನ್ನು ಆಳ್ತಾ ಇರೋದು CPIM ಪಕ್ಷ, ಅದರ ಪಾಲಿಟ್ ಬ್ಯೂರೋ ಸದಸ್ಯರಾಗಿರ್ತಕ್ಕಂಥ ಪಿಣರಾಯಿ ವಿಜಯನ್ ಅಲ್ಲಿಯ ಮುಖ್ಯಮಂತ್ರಿ. ಹಾಗಾಗಿ ಈ ಕೇರಳವನ್ನು ನಾವು ಹೇಗೆ ನಿರ್ಮಾಣ ಮಾಡಿದ್ದೀವಿ, ಕೇರಳದ ರೀತಿ ಕರ್ನಾಟಕ ಆಗದೇ ಇರಲಿಕ್ಕೆ ಕಾರಣ ಆಗಿರುವ ಕಾಂಗ್ರೆಸ್ ಮತ್ತು BJP ಸರ್ಕಾರದ ಜನವಿರೋಧಿ ನೀತಿಗಳೇನು ಅನ್ನುವಂಥದ್ದನ್ನು ಮನೆ ಮನೆಗೆ ಮುಟ್ಟಿಸ್ಬೇಕು. ಆ ಮೂಲಕ ಕಾಂಗ್ರೆಸ್ BJPಗೆ ಪರ್ಯಾಯವಾಗಿ CPIM ಪಕ್ಷವನ್ನು ಮಂಡ್ಯ ಜಿಲ್ಲೆಯ ಮತ್ತು ಕರ್ನಾಟಕದ ಜನ ಸ್ವೀಕರಿಸಿ ಅದನ್ನ ಬೆಳೆಸಬೇಕು ಅನ್ನುವಂಥ ವಿಚಾರವನ್ನು ಜನಗಳಿಗೆ ತಲುಪಿಸಬೇಕು ಅನ್ನುವಂಥ ಉದ್ದೇಶದಿಂದ ನವೆಂಬರ್ 15ರಿಂದ ಡಿಸೆಂಬರ್ 15ರವರೆಗೆ ನಾವು ಮನೆ ಮನೆಗೆ ಹೋಗ್ತಾ ಇದ್ದೀವಿ. ನಿಮಗೆ ಗೊತ್ತಿರೋ ಹಾಗೆ ಕಾವೇರಿ 5ನೇ ಹಂತ, ಆ್ಯಕ್ಚುಲಿ ಅದು 6ನೇ ಹಂತ, ಯಾಕೆಂದರೆ 4ನೇ ಹಂತದಲ್ಲಿ ಹಂತ 1, ಹಂತ 2 ಅಂತೇಳಿ 2 ಹಂತಗಳನ್ನು ಮಾಡಿದ್ದಾರೆ. ಹಾಗಾಗಿ 6ನೇ ಹಂತದ ಕಾವೇರಿ ನೀರನ್ನು ಮಂಡ್ಯದಿಂದ, ಕಾವೇರಿ ನದಿಯಿಂದ ಬೆಂಗಳೂರಿಗೆ ತಗೊಂಡೋಗ್ಬೇಕು ಅಂತೇಳಿ ಈಗಿನ ಸರ್ಕಾರ ಜೋರು ಮಾತಾಡ್ತಾ ಇದೆ. ಅದಕ್ಕೆ ಬೇಕಾದಂಥ ಸಿದ್ಧತೆಗಳನ್ನು ಕೂಡ ನಡೆಸ್ತಾ ಇದೆ. ನಾವು CPIM ಪಕ್ಷದಿಂದ ಹೇಳ್ತಾ ಇದ್ದೀವಿ, ಕಾವೇರಿ ನೀರನ್ನು ಈಗಾಗಲೇ ಸಾಕಷ್ಟು ಬೆಂಗಳೂರಿಗೆ ತಗೊಂಡೋಗಿದ್ರೆ ಅದರ ಪರಿಣಾಮವಾಗಿ ಏನು 2 ಬೆಳೆಗಳಿಗೆ ಸಂಪೂರ್ಣವಾಗಿ ನೀರು ಸಿಗ್ತಾಯಿತ್ತೋ ಅದು ಸಿಗದೇ ಇರುವ ಸ್ಥಿತಿ ನಿರ್ಮಾಣ ಆಗಿದೆ. ಜನವರಿಯಿಂದ ಏಪ್ರಿಲ್ವರೆಗೆ ಸಾಕಷ್ಟು ನೀರಿನ ಸಮಸ್ಯೆಯನ್ನು ನಾವು ಎದುರಿಸ್ತಾ ಇದ್ದೀವಿ. ನೀವು ಒಂದು ವೇಳೆ 5ನೇ ಹಂತದ ಯೋಜನೆಯನ್ನು ಪೂರ್ಣಗೊಳಿಸಿದ್ರೆ ಮಂಡ್ಯ ಜಿಲ್ಲೆಗೆ ಈ ಒಂದು ಬೆಳೆ ಮಾತ್ರ ಅನ್ನೋ ಸ್ಥಿತಿ ನಿರ್ಮಾಣ ಆಗುತ್ತೆ. ಇದರಿಂದ ಅಪಾರ ಪ್ರಮಾಣದ ನಿರುದ್ಯೋಗ ಉಂಟಾಗುತ್ತೆ, ಕೃಷಿ ಬಿಕ್ಕಟ್ಟಿಗೆ ಸಿಲುಕುತ್ತೆ, ಜಮೀನುಗಳು ಪಾಳು ಬೀಳ್ತವೆ. ಈಗಾಗಲೇ ಸಾಕಷ್ಟು ಮಂಡ್ಯದ ಜನ ಬೆಂಗಳೂರಿಗೆ ವಲಸೆ ಹೋಗಿರುವ ಹಿನ್ನೆಲೆ ಒಳಗಡೆ ಇನ್ನೊಂದಷ್ಟು ದೊಡ್ಡ ಪ್ರಮಾಣದ ವಲಸೆಗೆ, ಕೃಷಿ ಕೂಲಿಕಾರರ ವಲಸೆಗೆ, ರೈತರ ಆತ್ಮಹತ್ಯೆಗೆ ಕಾರಣ ಆಗುತ್ತೆ. ಆದ್ದರಿಂದ ಬೆಂಗಳೂರಿಗೆ ನೀವು ನೀರನ್ನ ತಗೊಂಡೋಗೋದಕ್ಕಿಂತ ಮೊದಲು ಯಾವ ಜನ ಕಾವೇರಿ ನೀರು, ಅದರ ಪರಿಣಾಮವಾದ ಕೃಷಿ ಅದರ ಮೇಲೆ ಅವಲಂಬಿತ ಆಗಿ ಉದ್ಯೋಗ ಕಂಡುಕೊಂಡಿದ್ದಾರೆ, ಅವ್ರಿಗೆ ಪರ್ಯಾಯ ಉದ್ಯೋಗ ಮತ್ತು ಬದುಕಿನ ಅವಕಾಶಗಳನ್ನು ಗ್ಯಾರಂಟಿ ಮಾಡೋವರೆಗೆ ಬೆಂಗಳೂರಿಗೆ 5ನೇ ಹಂತದ ನೀರು ತಗೊಂಡು ಹೋಗುವಂಥ ಕಾಮಗಾರಿಗಳನ್ನು ಆರಂಭಿಸಬಾರ್ದು ಅನ್ನುವಂಥ ಒಂದು ಒತ್ತಡವನ್ನು ನಾವು ಈ ಜನಾಂದೋಲನ ಸಂದರ್ಭದಲ್ಲಿ ಮಾಡ್ತಾಯಿದ್ದೀವಿ. ಅದೇ ರೀತಿಯಲ್ಲಿ ನಿಮಗೆ ಗೊತ್ತಿದೆ, ಈಗಾಗಲೇ ಕಬ್ಬು ಬೆಳೆಗಾರರು, ಅದ್ರ ಬಗ್ಗೆ ಭರತರಾಜ್ ಅವರು ಕಬ್ಬು ಬೆಳೆಗಾರರ ಸಮಿತಿ ಹೋರಾಟದ ಮುಖಂಡರು ಆಗಿರೋದ್ರಿಂದ ಅವರು ಹೇಳ್ತಾರೆ, ಸಾಕಷ್ಟು ಸಮಸ್ಯೆಯನ್ನು ಎದುರಿಸಿ ಕಬ್ಬು ಬೆಳೀತಾ ಇದ್ದೀವಿ, 3,000 ಕೊಡ್ತಾ ಇದ್ದಾರೆ, ಕರ್ನಾಟಕದಲ್ಲೇ ಏಕರೂಪದಲ್ಲಿ ಕೊಡದೇ ಇರುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ನಾವು 9.5 ಸಕ್ಕರೆ ಇಳುವರಿ ಇರ್ತಕ್ಕಂಥ ಕಬ್ಬಿಗೆ 5,500 ಕೊಡಬೇಕು ಅಂತ ಕೇಳ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ಮಹಾರಾಷ್ಟ್ರದಲ್ಲಿ, ಉತ್ತರ ಪ್ರದೇಶದಲ್ಲಿ ಅಥವಾ ಹರಿಯಾಣದಲ್ಲಿ ಕಡ್ಗೂಲಿ ಮತ್ತು ಲೇಬರ್ ಚಾರ್ಜ್ ಎಲ್ಲವನ್ನು, ಟ್ರಾನ್ಸ್ಪೋರ್ಟೇಷನ್ ಎಲ್ಲವನ್ನು ಕಾರ್ಖಾನೆಗಳೇ ಪಾವತಿಸಿ 3,500 ರೂಪಾಯಿ ಕೊಡ್ತಾ ಇದ್ದಾರೆ. ಆ ಲೆಕ್ಕದಲ್ಲಿ ಇಲ್ಲಿಗೆ ಹೋಲಿಸಿದ್ರೆ ಈಗ ಇಲ್ಲಿ 1,100 ರೂಪಾಯಿ ಇದೆ. ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆ ವ್ಯಾಪ್ತಿನಲ್ಲಿ ಕಡಿಯೋದು ಮತ್ತು ಸಾಗಿಸೋದು ಎರಡೂ ಸೇರಿದ್ರೆ 1,100 ರೂಪಾಯಿ ನಡೀತಾ ಇದೆ. ಈಗ 3,000 ರೂಪಾಯಿನಲ್ಲಿ 1,100 ರೂಪಾಯಿ ಹೋದರೆ ಏನು ರೈತರು ಉಳಿಯದೇ ಇರುವ ಸ್ಥಿತಿ ಇರುವಾಗ ನಾವು 5,500 ಕೊಡಿ ಅಂತ ಕೇಳ್ತಾ ಇದ್ದೀವಿ. ಅದಾದ್ರೂ ಲಾಭದಾಯಕವಾಗಿ ಕಾರ್ಖಾನೆಗಳು ನಡೀತವೆ. ಮೂರನೇದು ಉದ್ಯೋಗ ಖಾತ್ರಿ ಯೋಜನೆ ನಿಮ್ಗೆ ಈಗಾಗಲೇ ಗೊತ್ತಿದೆ. ಈಗೇನಾದರೂ ಗ್ರಾಮೀಣ ಕರ್ನಾಟಕದಲ್ಲಿ ಅಥವಾ ಗ್ರಾಮೀಣ ಭಾರತದಲ್ಲಿ ನಗರಗಳಿಗೆ ವಲಸೆ ಹೋಗದೇ ಜನ ಅವರವ್ರ ಊರಲ್ಲೇ ಉಳಿದಿದ್ದಾರೆ, ಬಡವರು ಮತ್ತು ಕೃಷಿ ಕೂಲಿಕಾರರು, ವಯಸ್ಸಾದವರು ಅಂತ ಹೇಳಿದ್ರೆ ಉದ್ಯೋಗ ಖಾತ್ರಿ ಯೋಜನೆಯೇ ಕಾರಣ. 350 ರೂಪಾಯಿ ಕೂಲಿ ಸಿಗ್ತಾ ಇದೆ, 100 ದಿನ ಕೆಲಸ ಸಿಗ್ತಾ ಇದೆ. ಅದನ್ನು 600 ರೂಪಾಯಿ ಕೂಲಿ ಹೆಚ್ಚಳ ಮಾಡಿ 200 ದಿನಕ್ಕೆ ಕೆಲಸ ಹೆಚ್ಚು ಮಾಡಿದ್ರೆ ನಗರಗಳಿಗೆ ಇಲ್ಲಿಂದ ವಲಸೆ ಹೋಗೋದು ತಪ್ಪುತ್ತೆ, ಇಲ್ಲಿಯ ಜನ ನೆಮ್ಮದಿಯಾಗಿ ಬದುಕುವ ವಾತಾವರಣ ಸೃಷ್ಟಿಯಾಗುತ್ತೆ. ಹಾಗಾಗಿ ಉದ್ಯೋಗ ಖಾತ್ರಿ ಯೋಜನೆಗೆ ಹೆಚ್ಚಿನ ಅನುದಾನವನ್ನು ಕೊಡಬೇಕು ಅನ್ನುವಂಥ ಬೇಡಿಕೆಯನ್ನು ಕೂಡ ಸೇರಿದಂಗೆ ಅನೇಕ ಬೇಡಿಕೆಗಳಿದ್ದಾವೆ. ಮಹಿಳೆಯರ ಸಂಬಂಧಪಟ್ಟಂಥ ಬೇಡಿಕೆ, ಹೆಣ್ಣು ಭ್ರೂಣ ಹತ್ಯೆ ಮಂಡ್ಯ ಜಿಲ್ಲೆಯ ಒಳಗಡೆ ವ್ಯಾಪಕವಾಗಿದೆ ಈಗಲೂ ಕೂಡ. ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಾಲ್ಯ ವಿವಾಹಗಳು ಜರುಗ್ತಾ ಇರ್ತಕ್ಕಂಥ ಜಿಲ್ಲೆ ಮಂಡ್ಯ ಆಗಿದೆ. ಅದ್ರ ಜೊತೆಗೆ ಬೆಂಗಳೂರು ಮೈಸೂರು ಹೆದ್ದಾರಿ ನಿಮಗೆ ಗೊತ್ತಿದೆ, ಅದರ ಕಾಮಗಾರಿನೇ ಪೂರ್ಣಗೊಳಿಸ್ತಿಲ್ಲ. ಮೈಸೂರಿನ ಲೋಕಸಭಾ ಸದಸ್ಯರಾಗಿದ್ದವರು ಅದೇನೋ ನಮ್ಮ ತಲೆ ಮೇಲಿನ ಕಿರೀಟ ಅಂತೇಳಿ ಒತ್ತು ಮೆರೆದಿದ್ದೇ ಮೆರೆದಿದ್ದು. ಫುಟ್ಪಾತ್ಗಳು ಕಂಪ್ಲೀಟ್ ಆಗಿಲ್ಲ, ಸರ್ವಿಸ್ ರೋಡ್ ಕಂಪ್ಲೀಟ್ ಆಗಿಲ್ಲ. ನಿಮ್ಗೆ ದಿನ ಅದನ್ನ ಅನುಭವಿಸ್ತಾ ಇದ್ದೀರಿ. ಇಡೀ ರಸ್ತೆಯ ಕಾಮಗಾರಿ ಕಳಪೆಯಿಂದ ಕೂಡಿದೆ. ಆದ್ದರಿಂದ ನಾವು ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ ಇದ್ದೀವಿ, ಏನು ಅಪೂರ್ಣ ಕಾಮಗಾರಿಗಳಿದ್ದಾವೆ ಆ ಕಾಮಗಾರಿಗಳನ್ನು ಪೂರ್ಣಗೊಳಿಸಬೇಕು, ಸರ್ವಿಸ್ ರಸ್ತೆ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕು, ಫುಟ್ಪಾತ್ ಕಾಮಗಾರಿಗಳನ್ನು ಪೂರ್ಣಗೊಳಿಸಬೇಕು. ಅದ್ರ ಜೊತೆಗೆ ಇಡೀ ರಸ್ತೆ ಕಳಪೆ ಗುಣಮಟ್ಟದ ಕೂತಿದೆ, ಇದ್ರ ಬಗ್ಗೆ ಸಮಗ್ರವಾದಂಥ ತನಿಖೆ ಮಾಡಬೇಕು ಅಂತ ಕೂಡ ಈ ಜನಾಂದೋಲನದ ಸಂದರ್ಭದಲ್ಲಿ ನಾವು ಒತ್ತಾಯಿಸ್ತಾ ಇದ್ದೀವಿ. ಅದರಿಂದ ಒಟ್ಟು 21 ಬೇಡಿಕೆಗಳ ಆಧಾರದಲ್ಲಿ ನವೆಂಬರ್ 15ರಿಂದ ಡಿಸೆಂಬರ್ 15ರವರೆಗೆ ನಾವು ಜನಾಂದೋಲನವನ್ನು ಮಾಡ್ತಾ ಇದ್ದೀವಿ. ಮಂಡ್ಯ ಜಿಲ್ಲೆಯಲ್ಲಿ ನಾವು ಕನಿಷ್ಠ ಅಂದರೆ 50,000 ಮನೆಗಳಿಗೆ ನಮ್ಮ ವಿಚಾರಧಾರೆಯನ್ನು ತಲುಪಿಸ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ನಾವು ಅವರಿಂದ ಹಕ್ಕೊತ್ತಾಯದ ಸಹಿ ಸಂಗ್ರಹ ಮಾಡ್ತಾ ಇದ್ದೀವಿ, ಮತ್ತು ಅವರಿಂದ ನಮ್ಮ ಪಕ್ಷಕ್ಕೆ ನಿಧಿಯನ್ನು ಕೂಡ ಸಂಗ್ರಹ ಮಾಡ್ತಾ ಇದ್ದೀವಿ. ನಿಮ್ಗೆ ಇದೊಂದು ವಿಷಯವನ್ನು ನಾನು ಹೇಳಲೇಬೇಕು ಅಂತ ಹೇಳ್ತಾ ಇದ್ದೀನಿ. CPIM ಪಕ್ಷ ಜನಸಾಮಾನ್ಯರು ಕೊಡುವ ಲೆವಿ ಮತ್ತು ದಾನದಿಂದ ನಡೀತಾ ಇರ್ತಕ್ಕಂಥ ಪಕ್ಷ. ನಮ್ಮ ಪಕ್ಷ ಪಶ್ಚಿಮ ಬಂಗಾಳದಲ್ಲಿ 35 ವರ್ಷ ಆಡಳಿತ ನಡೆಸಿದ್ರು, ತ್ರಿಪುರಾದಲ್ಲಿ 25 ವರ್ಷ ಆಡಳಿತ ನಡೆಸಿದ್ರು, ಕೇರಳದಲ್ಲಿ 1957ನೇ ಇಸ್ವಿಯಿಂದ ಇಲ್ಲಿ ತನಕನೂ off and on, off and on 5 ವರ್ಷಕ್ಕೊಂದ್ಸತಿ ಆಡಳಿತ ನಡೆಸಿ ಈಗ ಸತತವಾಗಿ 10 ವರ್ಷ ಆಡಳಿತ ನಡೆಸಿದ್ರು. CPIM ಪಕ್ಷದ ಯಾವುದೇ ಒಬ್ಬ ಮುಖಂಡ ಇವತ್ತಿನವರೆಗೆ ಒಂದೇ ಒಂದು ಭ್ರಷ್ಟಾಚಾರದ ಆರೋಪಕ್ಕೆ ಸಿಲುಕಲಿಲ್ಲ. ಅದ್ಯಾಕೆ ಅಂತ ಹೇಳಿದ್ರೆ, ನಮ್ಮ ಪಕ್ಷ ಮಾತ್ರವೇ ಕಾರ್ಪೊರೇಟ್ಗಳು ಕೊಡ್ತಕ್ಕಂಥ, ಶ್ರೀಮಂತರು ಕೊಡ್ತಕ್ಕಂಥ ಹಣವನ್ನು ನಿರಾಕರಿಸಿ ಜನಸಾಮಾನ್ಯರಿಂದ, ಕೂಲಿಕಾರರಿಂದ, ರೈತರಿಂದ, ಕಾರ್ಮಿಕರಿಂದ ನಿಧಿ ಮತ್ತು ಲೆವಿಯನ್ನು ಸಂಗ್ರಹ ಮಾಡಿ ನಡೆಸ್ತಾ ಇರ್ತಕ್ಕಂಥ ಪಕ್ಷ. ಅಧಿಕಾರ, ರಾಜಕೀಯ ಅಧಿಕಾರ ಅಂತ ಹೇಳಿದ್ರೆ ಅದು ಜನಸಾಮಾನ್ಯರಿಗಾಗಿ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿ ಅಂತೇಳಿ ಭಾವಿಸಿರುವಂಥ ಪಕ್ಷ. ಹಾಗಾಗಿ ನಾವೇನು ಮನೆ ಮನೆ ಮುಟ್ತಾ ಇದ್ದೀವಿ, ಆ ಸಂದರ್ಭದಲ್ಲಿ ಸಹಿ ಸಂಗ್ರಹವನ್ನು ಮಾಡ್ತಾ ಇದ್ದೀವಿ, ನಿಧಿ ಸಂಗ್ರಹವನ್ನು ಮಾಡ್ತಾ ಇದ್ದೀವಿ. ಆದ್ದರಿಂದ ಸ್ನೇಹಿತರು, ಇದಕ್ಕೆ ನಿಮ್ಮ ಮಾಧ್ಯಮಗಳ ಮುಖಾಂತರ ವ್ಯಾಪಕವಾದ ಪ್ರಚಾರವನ್ನು ಕೊಡಬೇಕು. CPIM ಪಕ್ಷದ ಜನಪರ ರಾಜಕಾರಣ ಮತ್ತು ಅದರ ಜನ ಪರವಾದ ಹೋರಾಟಗಳನ್ನು ಜನರಿಗೆ ತಲುಪಿಸುವ ಕಾಯಕದಲ್ಲಿ ತಾವು ಕೂಡ ನೆರವಾಗಬೇಕು ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.